ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ನಿಮ್ಮೆಲ್ಲರಲ್ಲಿಯೂ ಅನಂತ ಅನಂತ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸಿ, ಆತ್ಮೀಯರೇ, ಇಲ್ಲಿಯವರೆಗೆ ತಾವು ನಾವು ಎಲ್ಲ ಶ್ರೀ ಸದ್ಗುರುನಾಥನ ಒಂದು ಕೃಪೆಯಿಂದ ಸತ್ಸಂಗವನ್ನು ಕೇಳ್ತಾ ಬಂದಿದ್ದೇವೆ. ದೇಹಾತ್ಮ ಬುದ್ಧಿಜಂ ಪಾಪಂ ನ ತದ್ಭೋ ವಹ್ನಿಕೋಟಿಭಿ ಆತ್ಮಾನಂ ಬುದ್ಧಿಜಂ ಪುಣ್ಯಂ ನ ಭೂತೋ ನ ಭವಿಷ್ಯತಿ ಅಂದ ಹಾಗೆ, ಈ ದೇಹವೇ ನಾನು ಅಂತಂದ್ರೆ ಕೋಟಿ ಕೋಟಿ ಆಕಳುಗಳಷ್ಟು ಕೊಂದಷ್ಟು ಪಾಪ ನಮಗೆ ಬರ್ತದಂತ ಶ್ರುತಿ ಪ್ರಮಾಣವನ್ನು ಹೇಳ್ತಾ ಇದೆ. ಅಂದರೆ ಈ ದೇಹವು ನಾನಲ್ಲ, ದೇಹ ಜನ್ಮ ಮರಣ ಉಳುತ್ತದ, ಪ್ರಾಣಾದಿಗಳು ಹಸುತೃಷಗಳು ಉಳುವುದವ, ಅಂತಃಕರಣ ಅಂದರೆ ಮನುಷ್ಯ ಶೋಕ ಮೋಹಾದಿಗಳಿಂದ ಉಳುದೈತಿ. ಇದು ನಾನಲ್ಲ, ನಾನು ಯಾರಿದ್ದೇನು ಅಂತಂದ್ರೆ ಆತ್ಮವೇ ನಾನಾಗಿದ್ದೇನೆ. ಯಾವ ಈ ದೇಹ, ಇಂದ್ರಿ, ಪ್ರಾಣ, ಹಸುತೃಷಾದಿಗಳನ್ನು ಎಲ್ಲವನ್ನು ತಿಳಿತಕ್ಕಂಥ ಯಾವ ನನ್ನ ಅನುಸ್ವರೂಪದ, ಯಾವ ಆತ್ಮಸ್ವರೂಪದ, ಯಾವ ಚೈತನ್ಯ ಸ್ವರೂಪದ, ಅದುವೇ ನಾನಿದ್ದೇನೆ ಅಂತಕ್ಕಂಥ ಯಾವ ದೃಢ ನಿಶ್ಚಯವನ್ನು ನಾವು ಸದ್ಗುರುಗಳ ಮುಖಾಂತರವಾಗಿ ಅದನ್ನು ದೃಢ ಅಪರೋಕ್ಷವನ್ನು ಮಾಡಿಕೊಂಡೆವು ಅಂತಂದ್ರೆ ನಾವೇ ಮುಕ್ತರು, ಬೇರೆ ಅಲ್ಲ ಅಂಥ ವಿಚಾರವನ್ನು ಈ ಸತ್ಸಂಗದಲ್ಲಿ ನಡೀತಾ ಇದೆ. ಇನ್ನು ಅಪ್ಪಾಜಿಯವರು ಮುಂದೆ ಮಾತಾಡ್ತಾರೆ. ನಾನು ಎರಡು ಮಾತುಗಳನ್ನು ಸದ್ಗುರುಗಳ ಪಾದಾರವಿಂದಗಳಲ್ಲಿ ಅರ್ಪಿಸ್ತೀನಿ. ಹರವಂತ.